േ നയി ജോട്ടി സാവളേസ് പർവാ തോടി തോടി മന ലേക്കി കംബരാ ബാധസവടി ಸೋನ ಸವಾಗಿಯ ಜಾಗೆನ ಸೋನ ಸವಾಗಿಯ ಜಾಗಿ ಸುನ ಬಾಶೇಣ ಅಜ್ಞಾನನ ಲೇಕ ಮನ ಬೇಲ ಬಾನ್ ಬೇಲ ಲೈಜೋ ನಾ ದನಿ ನಾ ಅಜ್ಞಾನ ವುನ ಸುನ ಮನಿನ ಪಾಯ ಚಾಧನಿ ನಾ ಸಾಗು ಬಾ ಇರ ದಿ ಗೋಟ ಕಂಟ್ಯನ ಪಾನಿ ಹತ್ತಿ ಚಾಲ ಮೋಟ ಕಾಯ ಸಾಗೂ ಬಾನ್ ಮನ್ಯಾ ದಾನಕ ಯಾ ಕರ ತಿನ್ ಯಾವ ಉಜ್ಞ ಸಾಂಗಿ ಸಾಂಗಿ ದಾಡು ನ ಮನಿ ರಾಜ ಬಾವು ಮೂರೈ ದಾಡಿ ದೇಜನ ಗಾಯ ಗೋರಾನಿ ಬಾರ